ಇದೇ ಎಲಿಮಿನೇಷನಲ್ಲಿ ಪ್ರತಾಪ್ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾನೆ. ಹೌದು, ತುಂಬಾ ಕಣ್ಣೀರು ಹಾಕಿಕೊಂಡು ಹೇಳ್ಕೊಂಡಿದ್ದಾನೆ, ನಾನು ಹೋಗೋದಿಲ್ಲ ಹೊರಗಡೆ ಅಂತ ಹೇಳಿ ತುಂಬಾ ಕಣ್ಣೀರು ಹಾಕಿದ್ದಾನೆ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ನಿಜಕ್ಕೆ ಎಲಿಮಿನೇಟ್ ಆಗಿದ್ದು ಯಾರು, ಏನಾಗಿದೆ ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈತ ಎರಡು ಕಾರು ಹೊರಗಡೆ ಗಾರ್ಡನ್ ಏರಿಯಾದಲ್ಲಿ ಬಂದು ನಿಂತಿರುತ್ತೆ. ಶೈನ್ ಶೆಟ್ಟಿ ಮತ್ತು ಶುಭ ಪೂಂಜಾ ಅವರು ಮನೆಗೆ ಬಂದು ಎಂಟರ್ಟೈನ್ಮೆಂಟ್ ಮಾಡಿಬಿಟ್ಟು ಹೊರಗೆ ಹೋಗ್ತಾರೆ. ಅವ್ರು ಹೋದ ನಂತರ ಎರಡು ಕಾರುಗಳು ಬಂದು ನಿಂತಾಗ ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೊಡ್ತಾರೆ ಕೊಡ್ತಾರೆ ಆ ಟಾಸ್ಕಲ್ಲಿ ಗಾಂಜ್ ಗಾಜಿನಲ್ಲಿ ನೀರು ಕ- ಸಂಪೂರ್ಣವಾಗಿ ತುಂಬಿದವರು ಇಲ್ಲಿ ಸೇವ್ ಆಗ್ತಾರೆ, ಅರ್ಧಂಬರ್ಧ ತುಂಬಿದವರು ಹೆಲ್ಮೆಟ್ ಆಗ್ತಾರೆ ಅಂತ ಹೇಳಲಾಗ್ತದೆ. ಅದರಂತೆ ಸಿರಿಯವ್ರದ್ದು ಅರ್ಧ ಆಗುತ್ತೆ, ಪ್ರತಾಪ್ ಅರ್ಧ ಆಗುತ್ತೆ, ಮೈಕಲ್ದು ಕೂಡ ಅರ್ಧ ಆಗಿ ಹೋಗುತ್ತೆ. ಮತ್ತು ಇನ್ನೊಂದು ಶಾಕಿಂಗ್ ಟ್ವಿಸ್ಟ್ ಕೊಟ್ಟಿದ್ದು ಏನಪ್ಪ ಅಂದರೆ, ಈ ವಾರ ಡಬಲ್ ಎಲಿಮಿನೇಷನ್ ಮಾಡಲಾಗ್ತದೆ ಅಂತ. ಇನ್ನು ಸಿರಿಯವರಿಗೆ ಒಂದು ಕಾರ್ನಲ್ಲಿ ಕೂರೋದಕ್ಕೆ ಹೇಳಿದಂಥ ಬಿಗ್ ಬಾಸ್ ಮತ್ತು ಇವರಿಬ್ಬರಿಗೂ ಕೂಡ ಒಂದು ಕಾರ್ನಲ್ಲಿ ಕೂರೋದಕ್ಕೆ ಹೇಳ್ತಾರೆ. ಆಗ ಮೂರು ಜನ ಆಗ್ತಾರೆ. ಇಡೀ ಮನೆಗೆ ಮನೆಗೆ ಮತ್ತೆ ಶಾಕ್ ಆಗಿ ಹೋಗುತ್ತೆ. ಇಬ್ಬರು ಅಂತ ಹೇಳಿದ್ರೆ ಮತ್ತೆ ಮೂರು ಜನ ಆದ್ರಲ್ಲ ಅಂತ. ನಂತರ ಈ ಎರಡು ಕಾರು ಹೊರಗಡೆ ಹೊರಟು ಹೋಗುತ್ತೆ. ಆಗ ವಿನಯ್ಗೆ ಫುಲ್ ಆಶ್ಚರ್ಯ ಆಗಿ ಶಾಕ್ ಆಗಿ ನಿಂತ್ಕೊತಾರೆ. ಇದೇನು ಮೂರು ಜನ ಹೋಗ್ಬಿಟ್ರಲ್ಲ, ಯಾರ್ಯಾರು ಎಲಿಮಿನೇಟ್ ಅಂತ ಗೊತ್ತಾಗಲಿಲ್ಲ, ಮೂರು ಜನ ಎಲಿಮಿನೇಟ್ ಮಾಡ್ಬಿಟ್ರು ಹಾಗಾದ್ರೆ ಅಂತ ಹೇಳಿ ಶಾಕ್ ಆಗಿ ನಿಂತಿರ್ತಾರೆ. ಅಸಲಿ ಕನ್ಸೆಷನ್ ರೂಮಲ್ಲಿ ಒಂದು ಬಜರ್ ಸೌಂಡ್ ಆಗುತ್ತೆ. ಆ ಕನ್ಸೆಷನ್ ರೂಮಲ್ಲಿ ಬಂದಂಥ ವ್ಯಕ್ತಿ ನೋಡಿ ಎಲ್ಲರೂ ಕೂಡ ಒಂದು ಕ್ಷಣ ಈಗ ಶಾಕ್ ಆಗಿದ್ದಾರೆ.